ಅನ್ನಪೂರ್ಣ,
ಬಂದೆ ಬಂದೆ.
ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ.
ಇಷ್ಟು ಅರ್ಜೆಂಟಾಗಿ ಯಾವ ಕಡೆ ಹೋಗ್ತಿದ್ದೀರಿ?
ಪೆನ್ಷನ್ ಇನ್ನು ಬ್ಯಾಂಕಿಗೆ ಬಂದಿಲ್ಲ, ವಿಚಾರಿಸ್ಕೊಂಡ್ ಬರ್ತೀನಿ.
ಅಯ್ಯೋ, ಟಿಫನ್ ಮಾಡ್ಕೊಂಡು ಹೋಗಿ.
ಬಂದ್ಮೇಲೆ ಮಾಡ್ತೀನಿ.
ನಮಸ್ಕಾರ ಸರ್.
ಇರ್ಲಿ ಇರ್ಲಿ. ಯಾರು?
ಗುರು ಸಿಗ್ಲಿಲ್ವಾ ಸರ್? ನಾನು ನಿಮ್ಮ ಶಿಷ್ಯ ವಿಶ್ವನಾಥ್.
ವಿಶ್ವನಾಥ್? ವಿಶ್ವನಾಥ್ ಅಂದ್ರೆ ಕೃಷ್ಣಾಚಾರಿ ಮಗ?
ಹೌದು ಸರ್. ಈ ಜಿಲ್ಲೆಗೆ ಹೊಸ ಕಲೆಕ್ಟರ್ ಆಗಿ ನನ್ನನ್ನು ಪೋಸ್ಟ್ ಮಾಡಿದ್ದಾರೆ.
ತುಂಬಾ ಸಂತೋಷನಪ್ಪ. ಇವನು ನನ್ನ ಶಿಷ್ಯ ವಿಶ್ವನಾಥ್, ಕಲೆಕ್ಟರ್ ಆಗಿ ನೇಮಕಗೊಂಡಿದ್ದಾನೆ. ಇವೆಲ್ಲ ಯಾಕೆ
ಸರ್? ನನಗೆ ಆಶೀರ್ವಾದ ಮಾಡಿ, ನಾನಿನ್ನು ಹೊರಡ್ತೀನಿ ಸರ್.
ಒಳಗೆ ಬಂದು ಹೋಗಪ್ಪ.
ಇಲ್ಲ ಸರ್, ಆಫೀಸಲ್ಲಿ ತುಂಬಾ ಜನ ಕಾಯ್ತಿದ್ದಾರೆ ಸರ್. ನಿಮ್ಮ ಮಗ ತೀರ್ಥ ಇವಾಗ ಏನ್ ಮಾಡ್ಕೊಂಡಿದ್ದಾರೆ?
ಏಯ್, ಅಣ್ಣನ್ ಹೊಟ್ಟೆ ಹಸಿತಾ ಇದೆಯಂತೆ. ಅಡ್ಗೆ ರೆಡಿನಾ? ಇಲ್ಲ ಅಂದ್ರೆ ಗೊತ್ತು ತಾನೆ ಮಾಂಜ.
ತೀರ್ಥ ಮಾಮ ಕಳಿಸಿರೋ ನಾಟಿ ಕೋಳಿ ಸಾರು, ಬಿರಿಯಾನಿ ಎಲ್ಲ ಟೋಟಲ್ ರೆಡಿ ಆಗಿದೆ. ಹತ್ತು ಜನಕ್ಕೆ ಸಜೆ ಆಗಿದೆ ಅಣ್ಣ, ನೀವು ಬಂದು ವಿಚಾರಣೆ ಮಾಡಬೇಕು.
ನಿಂದೇನೋ ಕೇಸು?
ನಾನೊಂದು ಹುಡುಗಿನ ಪ್ರೀತಿಸ್ತಣ್ಣ, ಅವ್ರ ಮನೆಯವರೆಲ್ಲ ಕೇಸ್ ಹಾಕಿ ಒಳಗಾಕ್ಬಿಟ್ರು.
ಕಂಪ್ಲೇಂಟ್ ಕೊಟ್ಟವ್ರು ಯಾರು? ಅವರಪ್ಪನ?
ಅಲ್ಲ.
ಅಣ್ಣನ?
ಅಲ್ಲ.
ಮತ್ಯಾರ ಬಗಳು?
ಅವಳ ಗಂಡ ಗುರು.
ಏಯ್, ಕಂಡೋರ್ ಹೆಂಡ್ತಿನ ಲವ್ ಮಾಡ್ತೀಯಾ? ನನ್ನ ಮಗ ಸಮಾಜಕ್ಕೆ ಅವಮಾನ ಇವನು. ಏಯ್, ಇವ್ನ ಎತ್ತಾಕೊಂಡು ಗೋಡೆಯಿಂದ ಹೊರಗಡೆ ನೀನ್ ಬರಲ್ಲಿ.
ಇದೊಂದು ದೊಡ್ಡ ಕೇಸು.
ಕೊಲೆ ಮಾಡಿದ್ದಣ್ಣ.
ಯಾವ ಪಂಟ್ರನ್ನ ಎತ್ತಿದ್ದೆ ಹೇಳ.
ಹೆತ್ತು ತಂದೆನೆ ಕೊಲೆ ಮಾಡೋನ್ ಗುರು.
ಹೆಂಗೋ ಕೊಲೆ ಮಾಡ್ದೆ?
ಲಾಂಗಲ್ಲಿ ಒಂದೇ ಹೊಡೆದಣ್ಣ, ಬುರುಡೆಯಲ್ಲಿರೋ ಮೆದುಳೆಲ್ಲ ಆಚೆ ಬಂದ್ಬಿಡ್ತು.
ಯಾವ ಕೈಯಲ್ಲಿ?
ಇದೇ ಕೈ ಅಣ್ಣ.
ಎತ್ತ ಮೇಲೆ.
ಅಣ್ಣ ಅಣ್ಣ ಅಣ್ಣ.
ಏಯ್
ಅಣ್ಣ ಬೇಡ ಅಣ್ಣ. ಅಣ್ಣ ಇನ್ನೊಂದ್ಸಲ ಮಾಡಲ್ಲ ಅಣ್ಣ. ಅಣ್ಣ ನಿಮ್ ತಮ್ಮ ಆಯ್ತಣ್ಣ.
ನೀನ್ ಲೈಫಲ್ಲಿ ಮಾಡಿರೋ ಒಳ್ಳೆ ಕೆಲಸ ಅಂದ್ರೆ ಇದೆ ಅನ್ಸುತ್ತೆ. ನಿಮ್ಮ ಅಪ್ಪನೇ ಸಾಯಿಸ್ಬಿಟ್ಟೆ. Great job. ಏಯ್ ಇವ್ ನನ್ನ ರೂಮಲ್ಲಿ ಇಟ್ಕೊಂಡು ರಾಜನ್ ತರ ನೋಡ್ಕೊಳ್ರ.
ಗುರು, ಆಯ್ತು ಗುರು.
ಬಹಳ ದೊಡ್ಡ ಮನುಷ್ಯ. ಬಾಯ್ ಓಪನ್ ಮಾಡು, ಇಟ್ಕೋ.
ಕರ್ನಾಟಕದ ಕಣ್ಮಣಿ, ಗೆಳೆಯರ ಗೆಳೆಯ, ವಿಜಯನಗರದ ವೀರ ಕೇಸರಿ, ದುಷ್ಟರ ಪಾಲಿನ ಹುಲಿ, ನಲ್ಲರೆಯ ನಲ್ಲ ಟೈಗರ್ ತೀರ್ಥ ಇಪ್ಪತ್ತೈದನೆಯ ಬಾರಿ ಜೈಲಿಗೆ ಹೋಗಿ ವಿಜಯಶಾಲಿಯಾಗಿ ಹೊರಬರುತ್ತಿದ್ದಾರೆ. ಇವರ ಸಾಧನೆ ಹೀಗೆ ಮುಂದುವರೆದು ದಾಖಲೆಗಳನ್ನು ಸೃಷ್ಟಿ ಮಾಡಲೆಂದು ಹಾರೈಸುತ್ತೇವೆ.
ಏ ಮಾವ,
ನಿಲ್ಸೆ ನಿಲ್ಸೆ ನೋಡೋ, ಇವೆಲ್ಲ ಸಾಕು.
ಮಾವ
ಇನ್ಮೇಲಿಂದ ಊರ್ ಮುಸಾಬರಿ ಬಿಟ್ಬಿಡು. ಯಾವ ನನ್ನ ಮಗ ಹೆಂಗಾನ ಎಕ್ಕುಟ್ಟೋಗ್ಲಿ, ನೀನ್ ಮಾತ್ರ ಬಾಯಿ ಮುಚ್ಕೊಂಡು ಸುಮ್ನೆ ಇರೋದು ಕಲ್ತ್ಕೋ. ಈ ಕೆಟ್ಟ ಜಗತ್ತನ್ನ ನೀನ್ ನೋಡ್ಬಾರ್ದು, ಅದಕ್ಕೋಸ್ಕರನೇ ಈ ಕನ್ನಡಕ ಹಾಕ್ತಾ ಇದ್ದೀನಿ.
ಇರ್ಲಿ, ಚೆನ್ನಾಗಿದೆ. ಆದ್ರೂ ಮಾವ, ನಡಿಯೋದು ನೋಡ್ಕೊಂಡು ಸುಮ್ಮನೆ ಇರೋ ಅಂತ ಹೆಂಗೆ ಹೇಳ್ತೀಯ? ಹಂಗ್ ನೋಡ್ಕೊಂಡಿರೋನ ಗಂಡ್ಸು ಅಂತಾರ. ನೋಡು ಮಾವ, ನಾನು ಇರೋದೇ ಹಿಂಗೆ, ಒಳ್ಳೇದೋ ಕೆಟ್ಟದೋ ಇಮ್ಮಿಡಿಯೇಟ್ ಆಗಿ ವಾಪಸ್ ಕೊಟ್ಬಿಡ್ತೀನಿ. That is ತೀರ್ಥ.
ಅಯ್ಯೋ, ನಿನ್ಗೆ ಹೇಳಕ್ ನನ್ ಕೈಲಿ ಆಗಲ್ಲ ಕಣಯ್ಯ.
ರೇಗ್ ಬೇಡ ಮಾವ.
ನಡಿ ಮನೆಗೆ ಹೋಗೋಣ.
ಒಂದ್ ನಿಮಿಷ, ನಂಗೆ ಒಂದ್ ಅರ್ಥ ಆಗ್ಲಿಲ್ಲ. ಈ ಸತಿ ಹೊರಗ್ ಬರ್ಬೇಕಾದ್ರೆ ಏನ್ ಸ್ಪೆಷಲ್ಲು ಅಂತ ಈ ರೇಂಜಿಗೆ ಬಿಲ್ಡಪ್ ಏನ್ರ?
ಹಾ ಹೇಳ್ರೋ ಸಿಸಿಕೋಟಿಗಳ.
ಏ ಇಪ್ಪತ್ತೈದು ಸಲ ಜೈಲ್ಗೆ ಹೋಗ್ಬಿಟ್ಟು ಬಂದಿದ್ಯಾ?
ಹಾ,
ಬೆಳ್ಳಿ ಹಬ್ಬ ಆಚರಿಸ್ತಾ ಇದೀವಿ ಗುರು.
ಓ
ಕೇರಳ, ಬಾಂಬೆ, ಹೈದರಾಬಾದ್ ಹುಡುಗಿರಿಂದ ಐಟಮ್ ಸಾಂಗು ನಿನ್ಗೋಸ್ಕರ.
ಈ ವಯಸ್ಸಿನಲ್ಲಿ ಓದೋ ಕಡೆ ಗಮನ ಕೊಡದೇ ಇದ್ರೆ ಅಲ್ಲಿ ನೋಡಿ, ಆ ಕೋಣ ಥರ ನಿಮ್ಮ ಜೀವನ ಹಾಳಾಗತ್ತೆ. ಗೊತ್ತಾಯ್ತಾ?
ಆಹಾ, ಮಗನ್ ನೋಡಿ ಅಮ್ಮ ಖುಷಿ ಪಡ್ತಾಳಂದ್ರೆ ಯಾಕಿ ಕೋಪ?
ಚಿ ಚಿ ಚಿ, ಮುಟ್ಬೇಡ ಗಲೀಜು.
ಮೈಲ್ಗೆ ಹೋಗ್ಲಿ ಬಿಡು. ಏನು
ನಡಿ ನಡಿ ಬಚ್ಚಲ್ ಮನೆಗೆ.
ಏ ಮತ್ತಿಗೆ ಮತ್ತಿಗೆ ಮತ್ತಿಗೆ
ಮೆತ್ತಗೂ ಇಲ್ಲ ಗಿತ್ತಗೂ ಇಲ್ಲ. ಆ ಅನಿಷ್ಟ ಜಾಗಕ್ಕೆ ಹೋಗ್ಬಿಟ್ ಬಂದು ನೆಟ್ಟಗ್ ಮನೆ ಒಳಗಡೆ ನುಗ್ತಾ ಇದೆಯಲ್ಲ, ಎಷ್ಟು ಸತಿ ಹೇಳಿದ್ರು ಗೊತ್ತಾಗಲ್ಲ ನಿಂಗೆ?
ಹೇಗ್ ನೀರ್ ಹಾಕು ನೀನು, ಹೊಟ್ಟೆಸ್ತದೆ ನನಗೆ.
ಎಣ್ಣೆ ತಲೆಗೆ ಹಾಕಿದ್ದೀನಿ, ಮುಕ್ಕಾಲು ಗಂಟೆ ನೆನಿಬೇಕು, ಆಮೇಲೆ ಸ್ನಾನ ಮಾಡ್ಕೊಂಬ. ಅಮ್ಮ ಇಲ್ಲ ಗಿಮ್ಮ ಇಲ್ಲ.
ಅಮ್ಮ, ಏನ್ ಅಡ್ಗೆ ಆಗಿಲ್ವಾ? ಹೊಟ್ಟೆ ಹಸ್ತದೆ.
ಒಂದ್ ಐದ್ ನಿಮಿಷ ಇರೋ, ರೆಡಿ ಆಗ್ಬಿಡುತ್ತೆ.
ಹೌದು, ಶಕ್ಕು ಕಾಣಿಸ್ತಾ ಅಲ್ವೇ? ಕಾಲೇಜಿಗೆ ಹೋಗಿದ್ದಾಳ? ಇವಳು ನನ್ನ ನೋಡ್ ಹಚ್ಕೊಂತಿದ್ದಾಳೆ.
ಹ್ಮ್, ನಿನ್ನ ನೋಡಲ್ವೋ, ಅವಳಿಗೆ ಗಂಡು ನೋಡಿದೀವಿ, ಮುಂದಿನ ವಾರ ನಿಶ್ಚಿತಾರ್ಥ.
ಹಾ ಹಾ, ಬಾಯ್ ಬಾಯ್ ಬಾ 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 ಬಾಯ್ ಬಾಯ್ ಹೊರಗೆ ಬಾ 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 ಬಾ.
ಆ ಅಣ್ಣ, ನಾನ್ ಬರಲ್ಲ. ಆ
ಮದ್ವೆ ಅಂತೆ. ಅಯ್ಯೋ, ನಮ್ಮನ್ ನೋಡಿ ಯಾಕೆ ನಾಚ್ಕೊಂಡೆ? ಕೈ ಬಿಡಿ.
ಆ ಬಿಡಣ್ಣ.
ಅಯ್ಯೋ ಬಿಡು, ಪರವಾಗಿಲ್ಲ. ತಿರುಗು, ಗಂಡ ನೋಡಿ ನಾಚ್ಕೊ, ನಮ್ಗಲ್ಲ. ಇವಳಿಗೆ ಇಷ್ಟ ಬೇಗ ಮದ್ವೆನಾ?
ಈಗಾಗ್ಲೇ ಇಪ್ಪತ್ತು ವರ್ಷ ಆಯ್ತು ಕಣೋ.
ಹ,
ಹ್ಮ್,
ನಾವ್ ಮನೇಲಿದ್ರೆ ತಾನೇ ನಮ್ಗೆ ಗೊತ್ತಾಗೋದು.
ಅಣ್ಣ, ನಂಗೆ ತುಂಬಾ ಭಯ ಆಗ್ತಾ ಇದೆ. ಮದ್ವೆ ಆದ್ಮೇಲೆ ಎಲ್ಲಿ ನಿಮ್ಮನ್ನೆಲ್ಲ ಬಿಟ್ಟು ಹೇಗಿರ್ತೀನೋ ಅಂತ.
ಹೌದೌದು, ಮೊದ್ಲೆಲ್ರು ಹೀಗೆ ಹೇಳೋದು.
ಮದುವೆ ಆಗಿ ಎರಡೇ ತಿಂಗಳಲ್ಲಿ ಎಲ್ಲಾದ್ರೂ ಸಿಕ್ಕಿದ್ರೆ ನಿಮ್ಮನ್ ಎಲ್ಲೋ ನೋಡಿದೀವಲ್ಲ ಅನ್ನೋ ಡೈಲಾಗ್ಗಳು ಹೊರಗೆ ಬರ್ತಾವ. ನಮ್ಗೆ ಗೊತ್ತಿಲ್ವಾ? ನಮಗೆ ಗೊತ್ತಿಲ್ವಾ? ಹುಡುಗ ಹಿಂಗೆ ಓಕೆನಾ?
ಹ್ಮ್, ಚೆನ್ನಾಗಿದ್ದಾರೆ.
ಏನ್ ಮಾಡ್ಕೊಂಡಿದ್ದಾನೆ ಹುಡುಗ?
ಪಿ ಡಬ್ಲ್ಯೂ ಟಿನಲ್ಲಿ ಇಂಜಿನಿಯರ್ ಆಗಿದ್ದಾರೆ.
ಹ್ಮ್, ಪರವಾಗಿಲ್ವೇ?
ಹ್ಮ್.
ಆ ನಿನ್ ಬೆಕ್ಕಿನ ಕಣ್ ಗಂಡ ಯಾವ್ದಾರು ಗೌರ್ಮೆಂಟ್ ಸ್ಕೂಲಲ್ಲಿ ಗಣಿತ ಹೇಳೋ ಮೇಷ್ಟ್ರನ್ನ ಕರ್ಕೊಂಬ ತಗ್ಲಾಕ್ಬಿಡ್ತಾರೆ ಇವಳಿಗೆ ಅನ್ಕೊಂಡಿದ್ದೆ, ಬಚಾವ್ಬಿಟ್ಲು.
ಅಪ್ಪನ್ ಬಗ್ಗೆ ಈ ಥರ ಎಲ್ಲ ಮಾತಾಡ್ತೀಯಲ್ಲೋ?
ಕರ್ಮ. ಒಂದ್ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಂಬೇಡ. ಹಾಕು. ಹಸಿ ಶುಂಠಿ ತಿಂದಿರೋ ಒಂಥರ ಮಕಾಡ್ಕೊಂಡ್ರೆ ನಿನ್ನ ಗಂಡ ಯಾವಾಗ್ಲೂ ಸಿಡಿ ಸಿಡಿ ಅಂತ ಇರ್ತಾನಲ್ಲ, ನಗಾಡೋದು ಯಾವಾಗಾರ ನೋಡಿದ್ಯಾ ನೀನು? ನಾನಂತೂ ನೋಡಿಲ್ಲಪ್ಪ. ಅದೇಂಗ್ ಸಂಸಾರ ಮಾಡ್ಕೊಂಡಿದ್ದೆ ಇಷ್ಟು ವರ್ಷ, ದೇವ್ರಿಗೆ ಗೊತ್ತು.
ಅನ್ನಪೂರ್ಣ, ಏನದು ಕೆಲ್ಸಕ್ಕೆ ಬಾರದ ಮಾತುಗಳು? ಕುಡಿಲಿಕ್ಕೆ ನೀರು ತಗೊಂಬ. ಬೀದಿ ನಾಯಿಗೆ ಉಪ್ಪರಿಗೆ ಮೇಲೆ ಕೂರಿಸಿ ಅನ್ನ ಹಾಕಿದ್ರೆ ಅದು ತಿಪ್ಪೆ ಇದ್ದ ಜಾಗ ನೋಡಿ ಟಪ್ಪನೆ ಹಾರ್ತಂತೆ. ಯಾಕೆ ಹೇಳು? ಅದರ ಜನ್ಮದ ಬುದ್ಧಿನೇ ಅಷ್ಟು. ತಗೋ.
ಸ್ಪನರ್ ತರ ಇಲ್ಲ.
ಅಣ್ಣ ಕೊಟ್ಟೆ, ತಗೊಂಡು.
ತೀರ್ಥ, ನೀನ್ ರಿಪೇರ್ ಮಾಡ್ಕೊಟ್ಟಿದ್ ಕಾರ್ಬೇಟ್ರು ಲೀಟ್ರಿಗೆ ನೂರತ್ತು ಕಿಲೋಮೀಟರ್ ಏನೋ ಕೊಡ್ತಾ ಇದೆ, ಆದ್ರೆ ಪಿಕಪ್ಪೇ ಕಡಿಮೆ ಆಗ್ಬಿಡುದಲ್ಲ ಗುರು.
ಹ್ಮ್, ಆಕ್ಸಿಲೇಟರ್ ಕೊಡು, ಸ್ಪನರ್ ತಗೋ.
ಹಾ, thank you Theertha.
ಅವ್ವಾ, ಅಪ್ಪ ಹೊಡಿತವನೇ. ಪೋ, ನಾ ಬರಕಿಲ್ಲ ಬರಕಿಲ್ಲ ಬಿಡಪ್ಪ.
ನೀನು ಬರಕಿಲ್ಲ ಅಂದ್ರೆ ನಾನು ಬಿಡಕ್ಕಿಲ್ಲ. ನಡಿಯೋ ನನ್ನ ಮಗನೇ, ನಡಿಯೋ ನಡಿಯೋಲೇ.
ಅಪ್ಪ ನೋಡಿ ಹೇಳ್ತೀನಿ ನೋಡು, ಅವನ ಹತ್ರ ಹೇಳ್ತೀನಿ, ಸ್ಮಶಾನಕ್ಕೆ ಹೊರ್ಟೋಗ್ತೀನಿ ಅಷ್ಟೇ. ನಾನ್ ಸರಿ ಇಲ್ಲ ಬಿಡಪ್ಪ, ಬಿಡಪ್ಪ ಬಿಡಪ್ಪ.
ಏ
ಹಾ
ಅಪ್ಪ,
ಅರೆ ಇವ್ ನಮ್ ಇವ್ ನಮ್ಮ
ನನ್ ಕುಲಪುತ್ರ ಕಣಪ್ಪ.
ಬಾವಾ
ಏನಾಯ್ತು ನಿನ್ಗೆ?
ಇವನ್ಗೇನಾಗೋಯ್ತೋ ತೀರ್ಥ? ಆಗಿರೋದೆಲ್ಲ ನನಗೆ ಏನು ಅಂತ ಕೇಳ್ತೀಯಾ?
ಹ್ಮ್,
ಮಕ್ಳಿಲ್ವಲ್ಲಪ್ಪ ಅಂತ ಕಂಡು ಕಂಡು ದೇವ್ರಿಗೆಲ್ಲ ಹರಕೆ ಕಟ್ಕೊಂಡಿದ್ದಕ್ಕೆ ಈ ನಿಮ್ಮ ಮಾವ ಈ ದೇಹ ಹೊತ್ಕೊಂಡು ನಲವತ್ತೆಂಟು ದಿವಸ ಒಂದು ಮಂಡಲ ಉಪವಾಸ ಮಾಡಿದ್ದಕ್ಕೆ ಆಹಾ ಶ್ರೀರಂಗ ಎಂತ ಮಗನ್ ಕೊಟ್ಬಿಟ್ಟ ಅಂದ್ರೆ ಕಮಂಗಿ ನನ್ನ ಮಗನ್ ಕೊಟ್ಬಿಟ್ಟ ಕಣೋ.
ಏ ನೀ
ಹೊಡಿಬೇಡ, ನಾನ್ ಸರಿ ಇಲ್ಲ, ಅವನಿಗೆ ಹೇಳ್ತೀನಿ, ಸ್ಮಶಾನದಲ್ಲಿ
ಬಾಯಿ
ಏ
ಕೂತ್ಕೊಂಡ್ಬಿಡ್ತೀನಿ.
ಮುಚ್ಕೊಂಡಿರು
ಹಾ
ಸುಮ್ಮನೆ ಒಂದ್ ನಿಮಿಷ ಒಂದ್ ನಿಮಿಷ. ತಮ್ಗೆ ಏನ್ ಏನಾಗಿದೆ ಅಂತ ಸ್ವಲ್ಪ ಹೇಳ್ತೀರಾ?
ಅಪ್ಪ.
ಹಾ,
ಅದೇನೋ ಪಿಕ್ಚರು ಕಣೆಯ, ದುನಿಯಾ ಪಿಕ್ಚರ್ ಹೀರೋ ತರ ನಾನು ಆಗ್ಬೇಕು ಅಂತ ಈ ನನ್ ಮಗ ಕೋತಿ ಆಡ್ದಂಗ ಆಡ್ತಾವ್ನೆ ಕಣೆಯ.
ಒಂದ್ ನಿಮಿಷ ಒಂದ್ ನಿಮಿಷ.
ಹ್ಞೂ,
ಯಾಕೆ ಅವತಾರ ಅಂತ ಸ್ವಲ್ಪ ಬಿಡಿಸಿ ಹೇಳ್ತೀರಾ?
ನಾನು ದುನಿಯಾ ಪಿಕ್ಚರ್ ಹೀರೋಯಿನ್ ಪೂರ್ಣಿನೇ ಮದ್ವೆ ಆಗ್ಬೇಕು. ಅದಕ್ಕೆ ದುನಿಯಾ ಪಿಕ್ಚರ್ ಹೀರೋ ಹತ್ರ ಗೆಟಪ್ ಚೇಂಜ್ ಮಾಡ್ಕೊಂಡಿದ್ದೀನಿ. ನನ್ನ ಹೆಸರುನು ಶಿವ ಅಂತ ಬದಲಾಯಿಸ್ಕೊಂಡಿದ್ದೀನಿ ಗೊತ್ತಾ?
ಒಂದ್ಸತಿ ನೋಡಿದಕ್ಕೆ ನೀನ್ ಇಷ್ಟಾಗ್ತಾ ಇದ್ಯಾ? ನಾನು ಅನುಭವಿಸ್ತಾ ಇರೋದು ನನಗೆ ಗೊತ್ತು.
ಒಂದ್ ನಿಮಿಷ ಒಂದ್ ನಿಮಿಷ ಆಯ್ತು, ನಾನು ಮಾತಾಡ್ತೀನಲ್ಲ.
ಮಾತಾಡು.
ಏನಂದ್ರೆ ಹೆಸರು?
ಪೂರ್ಣಿ ಶಿವ.
ಅಲ್ಲ, ನಿಮ್ಮ ಹೆಸರು? ಆ ಶಿವ ಅವರೇ, ಈಗ ನೀವು ಆ ಹೀರೋಯಿನ್ನೇ ಮದ್ವೆ ಆಗ್ಬೇಕಾ?
ಆ ಹೌದು, ನಾನ್ ಪೂರ್ಣಿನ ಮದ್ವೆ ಆದ್ರೆ ಅವಳು ಹಳೆ ಕಿತ್ತೋಗಿರೋ ಡಬ್ಬ ಬಸ್ಸಲ್ಲೂ ಸಂಸಾರ ಮಾಡ್ತಾಳೆ, ಅದಕ್ಕೆ.
ಯಾಕೋ? ಹಾ, ಐಡಿಯಾ ಕರೆಕ್ಟ್ ಆಗೈತಲ್ಲ ಮಾವ. ಎಲ್ರು ಒಂಥರನೇ ಥಿಂಕ್ ಮಾಡ್ಬಿಟ್ರೆ ಮನೆ ಕಟ್ಟೋದೇ ಬೇಡ.
ಹೇಳು ನಮ್ಮ ಅಪ್ಪನಿಗೆ.
ಸ್ವಲ್ಪ ಯೋಚನೆ ಮಾಡು.
ಈ ನನ್ ಮಗನ ನೀನ್ ವರ್ಕ್ಶಾಪ್ ಅಲ್ಲಿ ಇಟ್ಕೊಂಡು ಒಂದ್ ಕೆಲ್ಸ ಕೊಟ್ಬಿಡಪ್ಪ.
ಅಯ್ಯೋ ನನ್ಗೆ ನನ್ನನ್ನು ಯಾಕೆ ಹಾಳು ಮಾಡ್ತೀಯ ಮಾವ ನೀನ್?
ಹೌದಪ್ಪ,
ಮಾಡಕ್ಕಿಲ್ಲ, ನಾನು ಮೆಕ್ಯಾನಿಕ್ ಕೆಲಸ ಮಾಡೋದ. ಬೇಕಾದ್ರೆ ಬಂಡೆ ಹೊಡಿತೀನಿ. ನನ್ನ ಗುರಿ ಧ್ಯೇಯ ಏನಾಗಬೇಕು?
ಗುರಿ ಧ್ಯೇಯ ದೊಡ್ಡ I A S officer ನನ್ ಮಗ ಇವನು.
ಒಡಿ ಮಾವ, ಹೊಡಿಬೇಡ ಹೊಡಿಬೇಡ ನೀನ್,
ಹೊಡಿಬೇಡ, ನಾನ್ ಸರಿ ಇಲ್ಲ.
ಏ ವರ್ಕ್ಶಾಪ್ ಬಿಟ್ಟು ಆಚೆ ಹೋಗ್ಬಿಟ್ರೆ ಕತ್ತರ್ಸಾಕ್ಬಿಡ್ತೀನಿ, ಹುಷಾರು.
ಹೊಡಿಬೇಡ ನೀನ್ ಸುಮ್ಮನೆ. ಒಂದ್ ನಿಮಿಷ ಕೇಳ್ತೀಯ ಅಲ್ಲಿ ಏನು?
ಏ ಇವ್ನು ಹುಷಾರು ನೋಡ್ಕೊಂಡ್ರು. ಬಾರಪ್ಪ, ಫಾರೆಸ್ಟ್ ಆಫೀಸರ್ ಹರಾಜಿಗೆ ಲೇಟ್ ಆಗುತ್ತೆ, ಬಾ ನೀನು.
ಆ ಕರೆಕ್ಟ್ ಅಲ್ಲ.
ಏ
ಸೇಮ್ ದುನಿಯಾ ಹೀರೋ ತರನೇ ಕೂತ್ಕೊಂಡಿರೋದು.
ಹೊಟ್ಟೆ ನೋಡು, ಸೇಮ್ ದುನಿಯಾ ಫಿಲ್ಮ್ ಹೀರೋ ತರನೇ ಇದೆ.
ಶೋಲ್ಡರ್ ನೋಡಪ್ಪ, ಚೆಸ್ಟ್ ನೋಡಪ್ಪ, ಎಲ್ಲ ಹೀರೋ ತರ ಟೈಟ್.
ಹೌದಾ?
ಹ್ಮ್
ನೀವಿಬ್ರು ನನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ನಮ್ಮಪ್ಪ ಡಬ್ಬ ನನ್ ಮಗ, ನಾನು ಅರ್ಥನೇ ಮಾಡ್ಕೊಂಡಿಲ್ಲ.
ಅಯ್ಯೋ, ಆದ್ರೂ ನೀನ್ ಈ ಹೆಸರು ಗೆಟಪ್ಪು ಚೇಂಜ್ ಮಾಡ್ಕೊಂಡ ತಕ್ಷಣ ಹುಡುಗಿ ಸಿಗಲ್ಲ.
ಹ್ಮ್
ದುನಿಯಾ ಹೀರೋ ತರ ರೌಡಿಸಮ್ ಮಾಡ್ಬೇಕು, ರೌಡಿಸಮ್.
ನಾನ್ ಯಾಕೆ ರೌಡಿಸಮ್ ಮಾಡ್ಬೇಕು?
ದುನಿಯಾ ಫಿಲ್ಮ್ ಅಲ್ಲಿ ಹೀರೋ ರೌಡಿ ಆಗಿದ್ದ, ಹೀರೋಯಿನ್ ರೌಡಿನ ಇಷ್ಟ ಪಡ್ತಾಳೆ.
ಹ್ಮ್, ಹೌದಾ?
ಅದಕ್ಕೆ ನೀನ್ ರೌಡಿ ಆಗ್ಬೇಕು, ಆಗ್ಲೇ ಅವಳು ನಿನಗ್ ಸಿಗೋದು.
ಅಯ್ಯೋ, ನೀವಿಬ್ರು ಎಷ್ಟು ಒಳ್ಳೆಯವರು.
ಹೌದು, ಆಗ್ಲೇ ಅವಳು ನಿನ್ಗೆ ಸಿಗೋದು.
ನಿಮ್ಗೇನಾದ್ರೂ ನಾನು ಕೊಡ್ಲೇಬೇಕು. ಒಂದ್ ನಿಮಿಷ ಇರಿ, ನನ್ನ ಹತ್ರ ಎರಡೆರಡು ಟೊಮಾಟೊ ಇದೆ, ಕೊಡ್ಲಾ?
ಆ
ಅಯ್ಯೋ, ಅದ್ರಲ್ಲಿ ಒಂದು ಕಾಯಿ ಪರವಾಗಿಲ್ವಾ?
ಪರವಾಗಿಲ್ಲ, ಇಟ್ಕೋ. ನೀನು ಇವತ್ತಿಂದ ರೌಡಿ ಆಗ್ಬೇಕು, ಅವಳು ನಿನಗೆ ಸಿಗೋದು.
ಪೂರ್ಣಿ, ಪೂರ್ಣಿ,
ಅವಳು ನಿನಗೆ ಸಿಗೋದು, ಅವಳು ನಿನಗೆ ಸಿಗೋದು, ಅವಳು
ಅವಳು ನಿನಗೆ.
ಪೂರ್ಣಿ.
ನಿನಗೆ.
ಹ್ಮ್, ನೀವೆಲ್ಲ ಹರಾಜ್ ಕೂಗೋರು. ಏನ್ರೋ ನಮ್ಮೂರ್ ಜನಕ್ಕೆ ನಮ್ಮನ್ನ ಹೆದರ್ಸಿ ಹರಾಜ್ ಕೂಗುವಷ್ಟು ಧೈರ್ಯ ಬಂದ್ಬಿಡ್ತಾ? ಏಯ್ ಏಯ್, ಹೇಳು ಹೇಳು, ಓಟ್ ಹೋಗ್, ಹಿಂದಕ್ಕೆ ತಿರ್ಗಿ ನೋಡ್ಬೇಡಿ, ಕಳ್ಸ್ಕೊ. ಏಯ್, ಓಟ್ ಓಟ್. ಹಾ, ಏ ಆಫೀಸರ್ಸ್, ಹರಾಜ್ ಕೂಗೋರು ಯಾರೂ ಇಲ್ಲ ಅಂತ ಗೊತ್ತಾಯ್ತಲ್ಲ, ಎಲ್ಲ ನನ್ನ ಹೆಸರು ಬರ್ದು ಕಳ್ಸ್ಕೊಳ್ತಾ ಇರಿ.
ಏನ್ರಿ ಇದು ರೌಡಿಸಮ್ಮ?
ಹ್ಮ್,
ಟೈಮ್ ಆಯ್ತು, ಓಡ್ಬೇಗ.
ಅಯ್ಯೋ, ಹರಾಜೇನಾದ್ರೂ ಮುಗ್ದೋಯ್ತಾ ಇಲ್ಲ ಡೇಟ್ ಏನಾದ್ರೂ ಪೋಸ್ಟ್ಪೋನ್ ಆಗೋಯ್ತಾ?
ಹರಾಜು ನನ್ನ ಹೆಸರಿಗಾಯ್ತು.
ಏನೆಲ್ಲರನ್ನ ಹೆದರ್ಸಿ ಓಡಿಸ್ಬಿಟ್ಟ? ನೀವು ಹರಾಜ್ ಶುರು ಮಾಡಿ ಸರ್.
ಯಾಕೋ ಒಂದ್ಸರಿ ಜೈಲಲ್ಲಿ ಮುದ್ದೆ ತಿಂದಿ ಸಾಲಿಲ್ವಾ, ಮತ್ತೆ ತಿನ್ಬೇಕು ಅಂತ ಆಸೆ ಆಗ್ತಿದ್ಯಾ?
ಏನೋ ಎದ್ ಬಂದಿದ್ ಸ್ಪೀಡ್ ನೋಡಿದ್ರೆ ಹೊಡಿಯಕ್ ಬಂದೆ ಅನ್ಕೊಂಡ್ರೆ ಡೈಲಾಗ್ ಹೊಡಿತೀಯಲ್ಲ. ಮೊದಲು ಹೊಡೆಯೋದ್ ಹೆಂಗೆ ಅಂತ ಕಲಿ, ಸುಮ್ಮನೆ ಉದಾರೆಲ್ಲ ಬೇಕಾಗಿಲ್ಲ.
ನಿಲ್ಸಿ ಮಂಜು, ನಿಮ್ ಕಡೆ ಕರ್ಕೊಂಡು ನೀನು ಹೊರಗಡೆ ಹೋಗೋ, ಇಲ್ಲ ಅಂದ್ರೆ ಪೊಲೀಸ್ನವ್ರು ಕರ್ಸ್ಬೇಕಾಗತ್ತೆ.
ಈ ಮಹಾಪುರುಷ ಯಾರ್ ಗೊತ್ತಾ? ನಮ್ಮ ದೇಶ ಪ್ರತಿಯೊಬ್ರು ವಿದ್ಯಾವಂತರಾಗ್ಬೇಕು ಅಂತ ದೇಶದ ಮೂಲೆ ಮೂಲೆಗಳಲ್ಲೂ ಹಾಗೂ ವಿದೇಶದಲ್ಲೂ ವಿವೇಕಾನಂದ ಯೋಗ ಕೇಂದ್ರ, ವಿವೇಕಾನಂದ ವಿದ್ಯಾ ಕೇಂದ್ರ ನಡ್ಸ್ಕೊಂಡ್ ಬರ್ತಿರೋ ಈ ಮಹಾನ್ ವ್ಯಕ್ತಿ ಈ ದಿನ ನಮ್ಮ ಆಶ್ರಮಕ್ಕೆ ಬಂದು ಅವ್ರ ಜನ್ಮದಿನನ ಆಚರಿಸ್ಕೊಳ್ತಿರೋದು ನಮ್ಮೆಲ್ಲರ ಭಾಗ್ಯ.
ಇದರಲ್ಲಿ ಇಪ್ಪತ್ತು ಲಕ್ಷ ಅಡ್ವಾನ್ಸ್ ಇದೆ. ಈ ಆಶ್ರಮನ ಹೊಸದಾಗಿ ನಾನೇ ಕಟ್ಸ್ಕೊಡ್ತೇನೆ. ನಾವು ಮದುವೆಯಾಗಿ ಹದಿನೇಳು ವರ್ಷ ಆಯ್ತು. ಆ ದೇವ್ರು ನಮಗಿನ್ನೂ ಮಕ್ಕಳ ಭಾಗ್ಯ ಪಾಲಿಸಿಲ್ಲ. ನಾವ್ಯಾಕೆ ಅನಾಥಾಶ್ರಮದಿಂದ ಒಂದು ಮಗುನ ದತ್ತು ತಗೋಬಾರ್ದು?
ಯಾರೋ ಹೆತ್ ಮಗುನ ಕರ್ಕೊಂಡ್ ಬಂದು ನಮ್ಮ ಆಸ್ತಿಗೆ ವಾರಸ್ದಾರ ಮಾಡೋದಕ್ಕೆ ನಾನು ಒಪ್ಕೊಳ್ಳೋದಿಲ್ಲ.
ನಿನಗೆ ಹಣದ ವ್ಯಾಮೋಹ ಯಾವಾಗ ಬಿಟ್ಟು ಹೋಗುತ್ತೋ ನನಗಂತೂ ಗೊತ್ತಿಲ್ಲ.